ಸ್ನೇಹಿತರೆ, Amruthadhare serial ಇಂದಿನ ಸಂಚಿಕೆಯಲ್ಲಿ ಏನೇನಾಯಿತು ಅಂತ ನೋಡೋಣ ಬನ್ನಿ. ಇಲ್ಲಿ ಗೌತಮ್ ತಂಗಿಯನ್ನು ಕರೆಯುತ್ತಾನೆ. ಕರೆದು ತಂಗಿಗೆ ಪ್ರೀತಿಯಿಂದ ಹೇಳ್ತಾನೆ, ತಂಗಿಗೆ ಈ ರಾಖಿ ಎಲ್ಲ ನಿನ್ನ ನೆನಪಲ್ಲಿ ಪ್ರತಿ ವರ್ಷ ಒಂದೊಂದು ರಾಖಿ ಅಂತ ನಾನು ತೆಗೆದು ಇಟ್ಟಿದ್ದೇನೆ. ಎಲ್ಲರೂ ಬಂದು ನನಗೆ ಅಣ್ಣ ಅಂತ ರಾಖಿ ಕಟ್ತಿದ್ರು. ಆದರೆ ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ತುಂಬ ನೋವಾಗ್ತಿದ್ದು, ನೀನಿಲ್ಲಲ್ಲ ನನ್ನ ಜೊತೆ ಅಂತ. ಆದರೆ ನಿನ್ನ ನೆನಪಲ್ಲಿ ಪ್ರತಿ ವರ್ಷವೂ ಕೂಡ ನಾನು ರಾಖಿ ತೆಗೆದ ಇಡ್ತಾ ಇದ್ದೆ. ಈಗ ಆ ಸಮಯ ಬಂದಿದೆ. ನನ್ನ ಮನಸ್ಸಲ್ಲಿ ಪ್ರತಿ ಕ್ಷಣ ಹೇಳ್ತಾ ಇತ್ತು, ನಮ್ಮಮ್ಮ ನಮ್ಮ ತಂಗಿ ನನಗೆ ವಾಪಸ್ ಸಿಕ್ಕೇ ಸಿಗ್ತಾರಂತ. ಅದಕ್ಕೋಸ್ಕರ ನಾನು ಪ್ರತಿ ವರ್ಷವೂ ರಾಖಿ ತೆಗೆದೇ ಇಡ್ತಿದ್ದೆ. ಆ ನನ್ನ ಮನಸ್ಸಲ್ಲಿ ಅಂತ ಇದ್ದೆಲ್ಲ ಅದು ಯಾವತ್ತೂ ಸುಳ್ಳಾಗಲಿಲ್ಲ. ನೀವು ಮತ್ತೆ ನನಗೆ ವಾಪಸ್ ಸಿಕ್ಕಿದ್ರಿ, ಈ ಖುಷಿ ನನಗೆ ಇದೆ. ನೀನು ಈ ರಾಖಿಯನ್ನು ನನಗೆ ಕಟ್ಟು ಅಂತ ಪ್ರತಿಯೊಂದು ರಾಖಿಯನ್ನು ಕೈ ತುಂಬ ಅಷ್ಟು ವರ್ಷದ ರಾಖಿಯನ್ನು ಇಲ್ಲಿ ಗೌತಮ್ ಕಟ್ಕೋತಿದ್ದಾನೆ. ಆಗ ಲಚ್ಚಿ, ಮಾಮ ನೀವು ಇಷ್ಟೊಂದು ರಾಖಿ ಕಟ್ಕೋತಿದ್ದೀರಲ್ಲ, ನಿಮ್ಮ ಕೈಗೆ ವಜೆ ಆಗಲ್ವಾ ಅಂತ ಕೇಳ್ತಾಳೆ. ಆಗ ಗೌತಮ್ ಅವ್ರು ಹೇಳ್ತಾರೆ, ಲಚ್ಚಿ ಈ ರಾಖಿ ನನ್ನ ತಂಗಿ ಪ್ರೀತಿಯಿಂದ ಕಟ್ತಿದ್ದಾಳೆ, ಪ್ರೀತಿಯಿಂದ ಕಟ್ಟಿದರೆ ಯಾವುದು ಕೂಡ ನಂಗೆ ವಜೆ ಆಗೋದಿಲ್ಲ ಅಂತ ಗೌತಮ್ ಹೇಳ್ತಾನೆ. ಈ ರೀತಿಯಾಗಿ ಅಣ್ಣ ತಂಗಿ ಒಂದು ಪ್ರೀತಿ ಬಾಂಧವ್ಯ ನೋಡಿದರೆ ಯಾರ ಕಣ್ಣಲ್ಲೂ ಸಹ ನೀರು ಬರುತ್ತೆ, ಅಷ್ಟೊಂದು ಅದ್ಭುತವಾಗಿದೆ. ಸುಧಾ ಅಂತೂ ಅಣ್ಣ ಅಂತ ಕಣ್ ತುಂಬ ನೀರು ಹಾಕಿಕೊಂಡು ಅಣ್ಣನಿಗೆ ರಾಖಿ ಕಟ್ತಿದ್ದಾಳೆ. ಈ ದೃಶ್ಯ ನೋಡೋದಕ್ಕೆ ತುಂಬ ಖುಷಿ ಆಗತ್ತೆ. ಅಣ್ಣ ತಂಗಿ ಬಾಂಧವ್ಯ. ಗೌತಮ್ ಪ್ರತಿ ವರ್ಷ ತಂಗಿಗೋಸ್ಕರ ರಾಖಿ ತೆಗೆದಿಡ್ತಿದ್ರು. ಆ ರಾಖಿಯನ್ನು ಇವತ್ತು ತಂಗಿಗೋಸ್ಕರ ತಂಗಿ ಕೈಯಲ್ಲೇ ಆ ರಾಖಿಯನ್ನು ಕಟ್ಟಿಸ್ಕೊತಿದ್ದಾರೆ. ಇದು ನೋಡೋದಕ್ಕೆ ತುಂಬ ಸಂತೋಷ ತಂದಿದೆ. ಅಣ್ಣ ತಂಗಿ ಬಾಂಧವ್ಯವನ್ನು ತುಂಬ ಚೆನ್ನಾಗಿ ಈ ಸೀರಿಯಲಲ್ಲಿ ತೋರಿಸಲಾಗಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.